ನಮಸ್ತೆ ಎಲ್ರಿಗೂ, ನಾನು Kavya. Welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ಯಾವ ಮಾಹಿತಿಯ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತ ಅಂದರೆ ಅನ್ನಭಾಗ್ಯ ಯೋಜನೆಗೆ ಸಂಬಂಧಪಟ್ಟಂತಹ ಮಾಹಿತಿಯಾಗಿರುತ್ತೆ. ಏನು ಅನ್ನಭಾಗ್ಯ ಯೋಜನೆಗೆ ಸಂಬಂಧಪಟ್ಟಂತಹ ಮಾಹಿತಿ ಅನ್ನೋದಾದರೆ, ಸರ್ಕಾರ ಒಂದು ಹೊಸ ಆದೇಶನ ಜಾರಿಗೆ ತಂದಿದೆ. ಏನು ಆದೇಶ ಅನ್ನುವಂಥ ಸಂಪೂರ್ಣ ಮಾಹಿತಿನ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ವಿಡಿಯೋನ ಕೊನೆವರೆಗೂ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡಿ. ಯಾಕೆಂದರೆ ನೀವು ಸ್ಕಿಪ್ ಮಾಡಿ ವಿಡಿಯೋನ ನೋಡೋದ್ರಿಂದ ನಿಮಗೆ ಪೂರ್ತಿ ಡೀಟೇಲ್ಸ್ ಆಗಿ ವಿವರ ಗೊತ್ತಾಗೋದಿಲ್ಲ, ಅಂದರೆ ಮಾಹಿತಿ ತಿಳಿಯೋದಿಲ್ಲ. ಆದ್ದರಿಂದ ವಿಡಿಯೋನ ಕೊನೆವರೆಗೂ ನೋಡಿ, ಮಾಹಿತಿನೂ ಕೂಡ ಸಂಪೂರ್ಣವಾಗಿ ತಿಳ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದರೂ ನಮ್ಮ ಚಾನೆಲ್ನ ಹೊಸದಾಗಿ ನೋಡ್ತಾ ಇದ್ರೆ ಕಾವ್ಯ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡ್ತಾ ಇರೋರಿಗೆ thank you so much ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಸರ್ಕಾರ ಐದು ಪಂಚ ಗ್ಯಾರಂಟಿ ಯೋಜನೆಗಳನ್ನ ಜಾರಿಗೆ ತಂದಿದೆ. ಇದರಲ್ಲಿ ಬಂದು ಅನ್ನಭಾಗ್ಯ ಯೋಜನೆ ಕೂಡ ಒಂದಾಗಿರುತ್ತೆ. ಈ ಯೋಜನೆಯ ಮುಖಾಂತರ ನಿಮಗೆ ಹತ್ತು ಕೆ ಜಿ ಅಕ್ಕಿನ ನೀಡ್ತೀವಿ ಅಂತ ಅಂದ್ಬಿಟ್ಟು ಅಧಿಕಾರಕ್ಕೆ ಬರುವ ಮುನ್ನ ಸರ್ಕಾರ ತಿಳಿಸಿತ್ತು. ಆದರೆ ಅಧಿಕಾರಕ್ಕೆ ಬಂದ ನಂತರ ಅಕ್ಕಿಯ ಬರ ಇರೋದ್ರಿಂದ ಐದು ಕೆ ಜಿ ಹಣ ಮತ್ತೆ ಐದು ಕೆ ಜಿ ಅಕ್ಕಿನ ಕೊಡ್ತಾ ಇದ್ರು. ಅಂದ್ರೆ ಅನ್ನಭಾಗ್ಯ ಯೋಜನೆಯ ಲಾಭ ಅಂತ ಅಂದ್ಬಿಟ್ಟು ಎಲ್ಲರೂ ಕೂಡ ಈಗ ಅನ್ನಭಾಗ್ಯ ಯೋಜನೆಯ ಮುಖಾಂತರ ಐದು ಕೆ ಜಿ ಅಕ್ಕಿನ ತಗೋತಾ ಇದ್ರು. ಮತ್ತೆ ಇನ್ನುಳಿದ ಐದು ಕೆ ಜಿಯ ಅಕ್ಕಿ ಹಣ ಎಲ್ಲರ ಖಾತೆಗೂ ಕೂಡ ಬರ್ತಾ ಇತ್ತು, ಪ್ರತಿ ತಿಂಗಳು ಕೂಡ ಬರ್ತಾ ಇತ್ತು. ಒಂದು ಕೆ ಜಿಗೆ ಮೂವತ್ತೈದು ರೂಪಾಯಿ ಅಂತೆ ನಿಮಗೆ ಐದು ಕೆ ಜಿಗೆ ಹಣನ ಸರ್ಕಾರ ಎಲ್ಲರ ಖಾತೆಗೂ ಕೂಡ ಜಮಾ ಮಾಡ್ತಿತ್ತು. ಆದರೆ ಮುಂದಿನ ದಿನಗಳಲ್ಲಿ ನಿಮಗೆ ಇದೇ ರೀತಿಯಾಗಿ ಅನ್ನಭಾಗ್ಯ ಯೋಜನೆಯ ಹಣ ಮುಂದೆ ಬರುತ್ತಾ ಅಂದರೆ ಐದು ಕೆ ಜಿ ಅಕ್ಕಿ ಹಣ ಇನ್ನು ಐದು ಕೆ ಜಿ ಅಕ್ಕಿನ ಕೊಡ್ತಾರಾ ಅನ್ನೋದಾದರೆ ಇಲ್ಲೇ ಒಂದು ಸಂಶಯ ಇರೋದು. ಇನ್ನು ಮುಂದಿನ ದಿನಗಳಲ್ಲಿ ಅಂದರೆ ಅಕ್ಟೋಬರ್ ತಿಂಗಳಿನಿಂದ ನಿಮಗೆ ಯಾವುದೇ ರೀತಿಯಾಗಿ ಅನ್ನಭಾಗ್ಯ ಯೋಜನೆಯ ಹಣ ಬರೋದಿಲ್ಲ. ಇಷ್ಟು ದಿವಸ ಅನ್ನಭಾಗ್ಯ ಯೋಜನೆಯ ಹಣ ಬರ್ತಿತ್ತು, ಯಾವ ಕಾರಣಕ್ಕೆ ಇನ್ನು ಮುಂದಿನ ದಿನಗಳಲ್ಲಿ ಅನ್ನಭಾಗ್ಯ ಯೋಜನೆಯ ಅಕ್ಕಿ ಹಣ ಬರೋದಿಲ್ಲ ಅಂತ ನೀವು ಕೇಳ್ಬೋದು. ಯಾವ ಕಾರಣಕ್ಕೆ ನಿಮಗೆ ಮುಂದಿನ ದಿನಗಳಲ್ಲಿ ಅನ್ನಭಾಗ್ಯ ಯೋಜನೆಯ ಅಕ್ಕಿ ಹಣ ಬರೋದಿಲ್ಲ ಅಂತ ಅಂದರೆ, ಸೊ ಸರ್ಕಾರ ಅಧಿಕಾರಕ್ಕೆ ಬರುವ ಮುನ್ನ ಯಾವ ರೀತಿಯಾಗಿ ಹೇಳಿಕೆನ ನೀಡಿತ್ತು, ನಾವು ನಿಮಗೆ ಹತ್ತು ಕೆ ಜಿ ಅಕ್ಕಿನ ನೀಡ್ತೀವಿ ಪ್ರತಿ ತಿಂಗಳು ಅಂತ ಅಂದ್ಬಿಟ್ಟು ಮಾಹಿತಿನ ಕೊಟ್ಟಿತ್ತು. ಆದರೆ ಅಕ್ಕಿಯ ಬರ ಇರೋದ್ರಿಂದ ಐದು ಕೆ ಜಿ ಅಕ್ಕಿ ಇನ್ನು ಐದು ಕೆ ಜಿ ಅಕ್ಕಿ ಹಣನ ಕೊಡ್ತಾಯಿದ್ರು. ಅಂದರೆ ಆಗ ನಿಮಗೆ ಒಂದು ವರ್ಷದ ಹಿಂದೆ ಸೊ ಅಕ್ಕಿ ಬರ ಇತ್ತು ಒಂದು ವರ್ಷ, ಅದಕ್ಕೋಸ್ಕರ ಈ ರೀತಿಯಾಗಿ ಸರ್ಕಾರ ನಿರ್ಧಾರ ತಗೊಂಡಿತ್ತು. ಆದರೆ ಈಗ ಅಕ್ಟೋಬರಿಂದ ನಿಮಗೆ ಅಕ್ಕಿ ಹಣನ ಕೊಡೋದಿಲ್ಲ, ಅಕ್ಕಿ ಹಣದ ಬದಲು ನಿಮಗೆ ಅಕ್ಕಿನೇ ಕೊಡ್ತಾರೆ. ಅಂದರೆ ಹತ್ತು ಕೆ ಜಿ ಅಕ್ಕಿನ ನಿಮಗೆ ನ್ಯಾಯಬೆಲೆ ಅಂಗಡಿಯಲ್ಲಿ ಹತ್ತು ಕೆ ಜಿ ಅಕ್ಕಿನ ಸರ್ಕಾರ ನೀಡ್ತಾರೆ. ಯಾರಿಗೂ ಕೂಡ ಮುಂದಿನ ಅಕ್ಟೋಬರ್ ತಿಂಗಳಿನಿಂದ ಹಣ ಅಕ್ಕಿ ಹಣ ಬರೋದಿಲ್ಲ ಅಂದ್ಬಿಟ್ಟು ಸರ್ಕಾರ ತಿಳಿಸಿರುವಂತಹ ಒಂದು ಹೊಸ ಮಾಹಿತಿ ಅಂತಲೇ ಹೇಳ್ಬೋದು ಅನ್ನಭಾಗ್ಯ ಯೋಜನೆಯ ಫಲಾನುಭವಿಗಳಿಗೆ. ನೀವು ಅಕ್ಟೋಬರ್ ತಿಂಗಳಲ್ಲಿ ಹಣ ಬಂದಿಲ್ಲ ಅಂದ್ಬಿಟ್ಟು ತಲೆ ಕೆಡಿಸ್ಕೊಳೋವಂಥ ಅವಶ್ಯಕತೆ ಇಲ್ಲ. ಯಾಕೆ ಅಂದರೆ ನಿಮಗೆ ನ್ಯಾಯಬೆಲೆ ಅಂಗಡಿಯಲ್ಲೇ ಹತ್ತು ಕೆ ಜಿ ಅಕ್ಕಿನ ನ್ಯಾಯಬೆಲೆ ಅಂಗಡಿಯಲ್ಲಿ ಕೊಡ್ತಾರೆ ಸರ್ಕಾರ. ಸೊ ಅದರಿಂದ ಅಕ್ಟೋಬರ್ ತಿಂಗಳಿನಿಂದ ಅಕ್ಕಿನ ಕೊಡ್ತೀವಿ ಅಂತ ಹೇಳಿದರೆ ನೋಡಬೇಕು, ಅಕ್ಟೋಬರ್ ತಿಂಗಳಲ್ಲಿ ನಮಗೆ ಅಕ್ಕಿನೇ ಕೊಡ್ತಾರಾ ಅಥವಾ ಐದು ಕೆ ಜಿ ಅಕ್ಕಿ ಹಣನೇ ನೀಡ್ತಾರಾ ಅಂತ ಅಂದ್ಬಿಟ್ಟು ನಾವು ನೋಡಬೇಕಾಗಿದೆ. ಒಟ್ಟಿನಲ್ಲಿ ಹೇಳಿಕೆನ ನೀಡಿದರೆ ಹೇಳಿಕೆ ನೀಡಿದರೆ ಅಂದಮೇಲೆ ಅದು ಸತ್ಯನೇ ಆಗಿರುತ್ತೆ. ಇನ್ನು ಮುಂದಿನ ದಿನಗಳಲ್ಲಿ ನಾವು ಕಾದು ನೋಡಬೇಕಿದೆ, ನಮಗೆ annabhagya ಯೋಜನೆಯ ಮುಖಾಂತರ ಅಕ್ಕಿ ಕೊಡ್ತಾರಾ ಅಥವಾ ಹಣ ಕೊಡ್ತಾರಾ ಅಂತ ಅಂದ್ಬಿಟ್ಟು, ಅಂದರೆ ಅಕ್ಕಿ ಹಣನ ಕೊಡ್ತಾರಾ ಅಂತ ಅಂದ್ಬಿಟ್ಟು. ಈಗ ಹೊಸ ರೇಷನ್ ಕಾರ್ಡ್ಗೆ ಅರ್ಜಿನ ಸಲ್ಲಿಸೋದಕ್ಕೆ ತುಂಬ ಜನ ಕಾಯ್ತಾ ಇದ್ದೀರಾ. ಸರ್ಕಾರ ಅವಕಾಶ ಕೊಟ್ಟರೆ ಸಾಕು, ನಾವು ಕೂಡ ಹೊಸ ರೇಷನ್ ಕಾರ್ಡ್ಗೆ ಅರ್ಜಿನ ಸಲ್ಲಿಸ್ತೀವಿ ಅಂತ ಅಂದ್ಬಿಟ್ಟು. ಈಗ ಹೊಸ ರೇಷನ್ ಕಾರ್ಡ್ಗೆ ಅರ್ಜಿನ ಸಲ್ಲಿಸೋದಕ್ಕೆ ಸರ್ಕಾರ ಕಾಲಾವಕಾಶ ನೀಡಿದೆ. ನೀವೇನಾದರೂ ಹೊಸ ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ ಅಂತ ಅಂದರೆ ಅರ್ಜಿನ ಸಲ್ಲಿಸ್ಬೋದು. ಇದರ ಜೊತೆಗೆ ರೇಷನ್ ಕಾರ್ಡ್ ತಿದ್ದುಪಡಿ ಮಾಡ್ಕೋಬೇಕು ನಾವು ಅಂತ ತುಂಬ ಜನನೂ ಕೂಡ ಕಾಯ್ತಾ ಇದ್ದೀರಾ. ಅವರು ಕೂಡ ರೇಷನ್ ಕಾರ್ಡ್ ತಿದ್ದುಪಡಿನೂ ಮಾಡ್ಕೋಬೋದು. ಯಾವ ರೀತಿಯಾಗಿ ಹೊಸ ರೇಷನ್ ಕಾರ್ಡ್ಗೆ ಅರ್ಜಿನ ಸಲ್ಲಿಸಬೇಕು ಮತ್ತು ಏನೇನು ದಾಖಲೆಗಳು ಅಗತ್ಯವಾಗಿ ಬೇಕಾಗತ್ತೆ, ಎಲ್ಲಿ ನಾವು ಹೊಸ ರೇಷನ್ ಕಾರ್ಡ್ಗೆ ಅರ್ಜಿನ ಸಲ್ಲಿಸಬೇಕು ಅಂತ ನಾನು ಒಂದು ವಿಡಿಯೋನ ಮಾಡಿ ಯೂಟ್ಯೂಬಲ್ಲಿ ಬಿಟ್ಟಿದ್ದೀನಿ, ಅಂದರೆ ನನ್ನ ಚಾನಲ್ನಲ್ಲಿ ಬಿಟ್ಟಿದ್ದೀನಿ. ನೀವು ಹೋಗಿ ವಿಡಿಯೋನ ಚೆಕ್ ಮಾಡಿ ವಿಡಿಯೋದಲ್ಲಿ ನೋಡ್ಬೋದು ಯಾವ ರೀತಿಯಾಗಿ ನಾವು ಹೊಸ ರೇಷನ್ ಕಾರ್ಡ್ಗೆ ಅರ್ಜಿನ ಸಲ್ಲಿಸಬೇಕು ಮತ್ತು ಏನೇನು ದಾಖಲೆಗಳು ಅಗತ್ಯವಾಗಿ ಬೇಕಾಗುತ್ತೆ ಮತ್ತು ಎಲ್ಲಿ ಅರ್ಜಿನ ಸಲ್ಲಿಸಬೇಕು ಅನ್ನೋದು ಸಂಪೂರ್ಣ ಮಾಹಿತಿನೂ ಕೂಡ ನಾನು ಆ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಜೊತೆಗೆ ಅರ್ಜಿ ಸಲ್ಲಿಸುವಂತಹ ಲಿಂಕ್ನು ಕೂಡ ನಾನು ಆ ಒಂದು ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ನೀಡಿದ್ದೀನಿ. ಚೆಕ್ ಮಾಡಿ ನೀವು ಕೂಡ ಹೊಸ ರೇಷನ್ ಕಾರ್ಡ್ಗೆ ಅರ್ಜಿನ ಸಲ್ಲಿಸಬೇಕು ಅಥವಾ ರೇಷನ್ ಕಾರ್ಡ್ ತಿದ್ದುಪಡಿ ಮಾಡ್ಕೋಬೇಕು ಅಂತ ಅಂದರೆ ನಿಮಗೆ ಯೂಸ್ ಆಗತ್ತೆ. ಅದನ್ನು ನೋಡಿಕೊಂಡೆ ನೀವು ಅರ್ಜಿನ ಸಲ್ಲಿಸಬಹುದು. ಸರ್ಕಾರ ಈಗಾಗಲೇ ನಕಲಿ ರೇಷನ್ ಕಾರ್ಡ್ನ ರದ್ದುಗೊಳಿಸಿದೆ. ಹೊಸ ರೇಷನ್ ಕಾರ್ಡ್ಗೆ ಅರ್ಜಿನ ಯಾರು ಸಲ್ಲಿಸಬೇಕು ಅಂತ ಕಾಯ್ತಾ ಸರ್ಕಾರ ಈಗಾಗಲೇ ನಕಲಿ ರೇಷನ್ ಕಾರ್ಡ್ನ ರದ್ದುಗೊಳಿಸಿದೆ, ಅಂದರೆ ನಕಲಿ ಬಿ ಪಿ ಎಲ್ ರೇಷನ್ ಕಾರ್ಡ್ನ ರದ್ದುಗೊಳಿಸಿದೆ. ಈಗ ಯಾರಿಗೆ ಅರ್ಹತೆ ಇದೆ ರೇಷನ್ ಕಾರ್ಡ್ನ ಪಡ್ಕೊಳ್ಳೋದಕ್ಕೆ ಅರ್ಹತೆನ ಹೊಂದಿದ್ದಾರೆ ಅಂಥವ್ರಿಗೆ ಮಾತ್ರನೇ ಹೊಸ ರೇಷನ್ ಕಾರ್ಡ್ ಸಿಗ್ತಾ ಇರುವಂಥದ್ದು. ನೀವು ಆದಷ್ಟು ಸರ್ಕಾರ ಕೊಡುವಂತಹ ಕಾಲಾವಧಿಯಲ್ಲೇ ಹೊಸ ರೇಷನ್ ಕಾರ್ಡ್ಗೆ ಅರ್ಜಿನ ಸಲ್ಲಿಸಿ ಮತ್ತೆ ತಿದ್ದುಪಡಿ ಮಾಡ್ಕೊಳ್ಳೋರಿದ್ರು ಕೂಡ ರೇಷನ್ ಕಾರ್ಡ್ ತಿದ್ದುಪಡಿ ಮಾಡ್ಕೊಳ್ಳಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು ಕಾವ್ಯ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.